ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಮಾರ್ಕಂಡೇಯ ಋಷಿಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಕಾರಣಾಂತರದಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂತು, ಅದನ್ನ ಕಟ್ ಮಾಡಿ ಮತ್ತೆ ಈಗ ಮಾರ್ಕಂಡೇಯ ಋಷಿ ಮುನಿಗಳು ಯಾವ ರೀತಿಯಾಗಿ ತಪಸ್ಸನ್ನ ಮಾಡ್ಲಿಕ್ಕೆ ಹೋಗ್ತಾರೆ ಅನ್ನೋದನ್ನ ನಾವು ಮುಂದಿನ ಇದರಲ್ಲಿ ಅಂದ್ರೆ ಈ ಎಪಿಸೋಡಲ್ಲಿ ನೋಡೋಣ. ಹಾಗೆ ಶಿವನಿಂದ ಅವರು ಒಂದು ಏನು ತಪಸ್ಸನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಅದರ ಜೊತೆಗೆ ಯಮನಿಂದ ಅವರು ಪಾಶ ಹಾಕಿದಂತಹ ಸಂದರ್ಭದಲ್ಲಿ ಅದು ಶಿವನ ಕುತ್ತಿಗೆಗೆ ಬಿದ್ದಿರುವಂಥದ್ದನ್ನ ನನ್ನ ಎಪಿಸೋಡಲ್ಲಿ ಹೇಳಿರ್ತೀನಿ. ಹಾಗೆ ಇಂತಹ ಒಂದು ಮಾರ್ಕಂಡೇಯ ಮಹರ್ಷಿಗಳಿಗೆ ಮೃತ್ಯು ಕಂಟಕದಿಂದ ದೂರ ಆಗಿ ಅವರಿಗೆ ಅನುಗ್ರಹ ಸಮೇತ ಸೊ ದೈವ ಬಲ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಹಾಗಾಗಿ ನಾ ಇಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಹುಟ್ಟಿದ ಮೇಲೆ ಜಾತಕ ಹೇಗೆ ಮುಖ್ಯನೋ ಅದೇ ರೀತಿ ದೈವ ಬಲನೂ ತುಂಬಾನೇ ಮುಖ್ಯವಾದಂಥದ್ದು ಅಂತ. ಹಾಗೇನೇನೆ ಇಲ್ಲಿ ಇಂತಹ ಒಂದು ರಹಸ್ಯವನ್ನ ನಾವು ಅರಿಬೇಕಾದಂತಹ ಸಂದರ್ಭದಲ್ಲಿ ಏಕಾಏಕಿ ಅವರನ್ನ ಯಮನು ತಗೊಂಡು ಹೋಗಲ್ಲ. ಅಂತಹ ಸಂದರ್ಭದಲ್ಲಿ ತಂದೆ ತಾಯಂದಿರ ಹತ್ತಿರ ಹೋಗಿ ಕಾಣು ಅಂತ ಹೇಳಿ ಆಜ್ಞಾಪಿಸಿ ಆ ಮಾರ್ಕಂಡೇಯ ಮುನಿಗಳು ತಂದೆ ತಾಯಿಯನ್ನ ಕಾಣ್ಲಿಕ್ಕೆ ಹೋಗ್ತಾರೆ. ಆಗ ಶಿವನು ಅವನ ಹತ್ತಿರ ಬಂದು ಎಲ್ಲ ವೃತ್ತಾಂತವನ್ನ ಹೇಳಿ ತಂದೆ ತಾಯಂದಿರ ಒಂದು ನಡುವೆ ಹೋಗಿ ಆ ಆಶ್ರಮದಲ್ಲಿರುವಂತಹ ಅವರು ಎಲ್ಲರೂ ಮಾರ್ಕಂಡೇಯ ಮಹರ್ಷಿಗಳನ್ನ ನೋಡಿ ಆಶ್ಚರ್ಯವನ್ನ ಸಮೇತ ಪಡ್ತಾರೆ. ಬಹಳ ಸಂತೋಷಪಟ್ಟು ಆ ಮಾರ್ಕಂಡೇಯರನ್ನ ಪೂಜಿಸ್ತಾರೆ. ಜೊತೆಗೆ ಇದರಿಂದ ಅವರ ಮರಣಕಾಲದ ದಶಾಭುಕ್ತಿ ಏನಿದೆ ಅಂತ ಹೇಳಿ ಫಲಿಸಿದಾಗ್ಲೂ ಇದರಿಂದ ಮುಕ್ತಿಯನ್ನ ಹೊಂದಬಹುದು ಅಂತನೂ ಸಮೇತ ಗೊತ್ತಾಗುತ್ತೆ. ಶಿವನು ಯಮಧರ್ಮನಿಗೆ ಮತ್ತು ದೇವತೆಗಳಿಗೆ ಆ ಬಾಲಕನನ್ನು ಏಕಾಂತದಲ್ಲಿ ಬಿಡಿ, ಹಾಗೂ ಅವನು ನನ್ನ ಭಕ್ತನಾಗಿದ್ದಾನೆ, ಅವನಿಗೆ ನಾನು ನಿತ್ಯತ್ವವನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಹೋಗ್ತಾನೆ. ಇದರಿಂದ ಅಲ್ಲಿ ಮಾರ್ಕಂಡೇಯ ಮುನಿಗಳು ಏನಾಗ್ತಾರೆ ಅಂದ್ರೆ ನಿತ್ಯತ್ವ ಮತ್ತು ಚಿರಂಜೀವಿತ್ವವನ್ನ ಪಡಿತಾರೆ ಅಂತ ಹೇಳ್ತೀನಿ. ಹಾಗೇನೇನೆ ಇನ್ನೊಂದೇನು ಅಂತಂದ್ರೆ ಇಲ್ಲಿ ಮಾರ್ಕಂಡೇಯ ಮುನಿಗಳ ಒಂದು ತಪಸ್ಸು ಸಮೇತ ಬರುತ್ತೆ. ಈ ಮಾರ್ಕಂಡೇಯ ಮುನಿಗಳು ಪರಶಿವನಿಂದ ಆಶೀರ್ವಾದವನ್ನ ಪಡೆದು ನಂತರ ಯಾವಾಗ ಅವರು ಪರಶಿವನಿಂದ ಆಶೀರ್ವಾದವನ್ನ ಪಡೆದು ಯಮಧರ್ಮನಿಂದ ಅವರು ರಕ್ಷಿಸಲ್ಪಡ್ತಾರೋ ಅಂತಹ ಸಂದರ್ಭದಲ್ಲಿ ಅವರು ಹೇಳ್ತಾರೆ ಒಂದ್ ಕಡೆಗೆ 10 ಕೋಟಿ ವರ್ಷಗಳ ಕಾಲವಿದ್ದು ಇರುವಾಗ 6 ಮನ್ವಂತರಗಳು ಕಳೆದು ಹೋಗುತ್ತೆ ಅಂತೇಳಿ. ಯಾಕಂದ್ರೆ ಮನ್ವಂತರಗಳು ಅಂದ್ರೆ ಒಂದೊಂದು ಮನ್ವಂತರಕ್ಕೂ ಇಷ್ಟಿಷ್ಟು ವರ್ಷಗಳು ಅಂತ ಹೇಳಿದೆ. ಯಾಕಂದ್ರೆ ಅದ್ರ ವಿಚಾರ ಮಾತಾಡ್ತಾ ಹೋದ್ರೆ ತುಂಬಾ ವಿಡಿಯೋ ದೊಡ್ಡದಾಗುತ್ತೆ. ಹಾಗಾಗಿ ಆದರೂ ಆ ಮಾರ್ಕಂಡೇಯ ಮುನಿಗಳು ತಮ್ಮ ತಪಸ್ಸನ್ನು ಮುಂದಿನ ಮನ್ವಂತರದಲ್ಲೂ ಆಚರಿಸ್ತಾರೆ. ಇದರ ತಪಸ್ಸನ್ನು ಮುಂದಿನ ಮನ್ವಂತರದಲ್ಲೂ ಆಚರಿಸಿ ಇವರು ತಪಸ್ಸನ್ನು ಕಂಡು ದೇವೇಂದ್ರನು ಭಯಗೊಳ್ತಾನೆ. ಇದರ ಜೊತೆಗೆ ಈ ತಪಸ್ಸನ್ನು ಭಂಗಪಡಿಸಲು ಪ್ರಯತ್ನವನ್ನ ಪಡ್ತಾರೆ. ಇಂದ್ರಾದಿ ದೇವತೆಗಳ ಕಡೆಗೆ ಬ್ರಹ್ಮದೇವ ಸಹ ಪ್ರಯತ್ನ ಪಟ್ಟರು ಮಾರ್ಕಂಡೇಯನ ತಪಸ್ಸನ್ನ ಭಂಗಪಡಿಸ್ಲಿಕ್ಕೆ ಆಗಲ್ಲ. ಇದರಿಂದ ನಿರಾಸೆಗೊಂಡಂತೂ ಸೋಲನ್ನು ಅನುಭವಿಸಿ ತನ್ನ ಪರಿವಾರದೊಂದಿಗೆ ಋಷಿಗಳೊಂದಿಗೆ ಸೇರ್ಕೊಂಡು ಮಾರ್ಕಂಡೇಯನು ಪರಮಾತ್ಮನನ್ನು ಸ್ತುತಿಸ್ತಾನೆ. ಜೊತೆಗೆ ವಿಷ್ಣುವಿನ ಪಾದವನ್ನ ಮುಟ್ಟಿ ನಮಸ್ಕರಿಸಿ ಆಶೀರ್ವದಿಸಿ ಆತನಿಗೆ ತನ್ನ ಉದರದಲ್ಲಿರುವಂತಹ ಸ್ಥಾನವನ್ನು ಕೊಟ್ಟು ಇಡೀ ಬ್ರಹ್ಮಾಂಡ ಮತ್ತು ಪ್ರಳಯವನ್ನೆಲ್ಲ ತೋರಿಸಿ ತಾನು ಕೂಡ ಮಾರ್ಕಂಡೇಯನನ್ನು ಚಿರಂಜೀವಿಯಾಗಲು ಸಮೇತ ವಿಷ್ಣು ಸಮೇತ ಹರಿಸ್ತಾನೆ. ಇಲ್ಲಿ ಭಗವಂತನು ಪ್ರಳಯ ದರ್ಶನವಾಗ್ತಿದ್ದಂತೆಯೇ, ಯಾಕಂದ್ರೆ ಜೈಮಿನಿ ಪುರಾಣ ಇವೆಲ್ಲದಲ್ಲೂ ನಾವು ನೋಡ್ತಾ ಹೋಗ್ಬೋದು, ಮಹಾವಿಷ್ಣು ಮಾರ್ಕಂಡೇಯನಿಗೆ ತನ್ನ ಬಾಲ ರೂಪವನ್ನ ತೋರಿ ಸದೃಶನಾಗ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಒಂದೊಂದು ಪುರಾಣಗಳಲ್ಲಿ ಹಲವಾರು ರೀತಿಯಲ್ಲಿ ಮಾರ್ಕಂಡೇಯನನ್ನ ಹೊಗಳಿದ್ದಾರೆ, ಹಾಡಿದ್ದಾರೆ. ಹಾಗೇನೇನೆ ಅಂತಹ ಸಂದರ್ಭದಲ್ಲಿ ಪಾರ್ವತಿ ಮತ್ತು ಪರಮೇಶ್ವರರು ಪ್ರತ್ಯಕ್ಷರಾಗ್ತಾರೆ. ಮಾರ್ಕಂಡೇಯನು ಎಚ್ಚೆತ್ಕೊಂಡು ತಾಯಿಗೆ ಹೇಳ್ತಾರೆ, ತಂದೆ ತಾಯಿಂದರಿಗೆ ಆಶೀರ್ವಾದ ಮಾಡಿ ಪರಮೇಶ್ವರನನ್ನು ಭಕ್ತಿಯಿಂದ ಸ್ತುತಿಸ್ತಾನೆ, ಭಕ್ತಿಯಿಂದ ಅರ್ಚಿಸ್ತಾನೆ. ಇದರಿಂದ ಆನಂದಗೊಂಡಂತಹ ಪಾರ್ವತಿ ಮತ್ತು ಪರಮೇಶ್ವರರು ಅಭಿಲಾಷೆಗಳಿಗೆ, ಅಂದ್ರೆ ಅವರಿಬ್ಬರ ಅಭಿಲಾಷೆಗಳು ಈಡೇರ್ಲಿ ಅಂತ ಹೇಳಿ ಮಾರ್ಕಂಡೇಯ ಮುನಿಗಳು ಜಗನ್ಮಾತೆಯನ್ನ ಕುರಿತು ಮತ್ತೆ ಕೇಳ್ಕೊತಾ ಇರ್ಬೇಕಾದ್ರೆ ಆ ಪಾರ್ವತಿಯು ಅವಳಿಗೆ ಅಂದ್ರೆ ಮುನಿಗಳಿಗೆ ಹೇಳ್ತಾರೆ. ಆ ಹೇಳೋಕ್ಕಿಂತ ಮುಂಚೆ ಅವರಿಬ್ಬರ ಮಧ್ಯೆ ಮಾರ್ಕಂಡೇಯ ಮುನಿಗಳು ಹೇಳ್ತಾರೆ, ಅಮ್ಮ ಜಗಜ್ಜನನಿ, ಸರ್ವೇಶ್ವರಿ, ಲೋಕ ಕಲ್ಯಾಣಿ, ಆದಿಶಕ್ತಿ, ಸಿಂಹವಾಹಿನಿ, ಸಕಲ ಜ್ಞಾನ ವಿದ್ಯಾ ಬ್ರಹ್ಮಜ್ಞಾನ ಸ್ವರೂಪಿಣಿ, ನಾನು ನಿನ್ನ ಮಹಿಮೆಯನ್ನ ಬರೆಯುವಂತೆ ಆಶೀರ್ವದಿಸು ಅಂತ ಹೇಳಿ ಹೇಳ್ಬೇಕಾದಂತಹ ಸಂದರ್ಭದಲ್ಲಿ ನನಗೆ ಈ ಸ್ಮರಣಾ ಶಕ್ತಿನ ಕೊಡು, ನಿನ್ನ ಮಹಿಮೆ, ನಿನ್ನ ವೈಭವ, ನಿನ್ನ ಶಕ್ತಿ ವಿಶ್ವದ ಎಲ್ಲ ಕಡೆ ವ್ಯಾಪಿಸಿ ಅಂತ ಹೇಳ್ಬೇಕಾದ್ರೆ, ಆಗ ನಿನ್ನನ್ನು ನಂಬಿ ನಿನ್ನ ಮಹಿಮೆ ಓದಿದವರಿಗೆ ಸಮೃದ್ಧಿ, ಸದ್ವಿದ್ಯೆ, ಸದ್ಭವತೆ ಆಗಿ ಬಾಳಿ ಜನ್ಮಾಂತರಗಳನ್ನ ಕಳೆದು ಪಾಪಕರ್ಮಗಳಿಂದ ಬಿಡುಗಡೆ ಹೊಂದಿ ಉತ್ತಮ ಭವಿಷ್ಯ ಹೊಂದುವಂತಾಗ್ಲಿ ಅಂತ ಹೇಳಿ ಕೇಳ್ಬೇಕಾದಂತಹ ಸಂದರ್ಭದಲ್ಲಿ ಆ ದಂಪತಿಗಳು ಬೇಡ್ಕೋತಾರೆ. ಆಗ ಕರುಣಾಮಯಿಯಾದಂತಹ ಭಗವತಿಯು, ಲಲಿತೆಯು, ಅಂಬಿಕೆಯು, ಚಂಡಿಯು ಆದಂತಹ ದೇವಿಯು, ಪಾರ್ವತಿಯು ಆದಂತಹ ಅವಳು ಹೇಳ್ತಾಳೆ, ನಾನು ಸಂಪ್ರೀತಳಾಗಿದ್ದೇನೆ, ನಿನಗೆ ಜ್ಞಾನವನ್ನ ಕೊಡ್ತೀನಿ. ಶಾರ್ವಣಿ ಸಂವತ್ಸರದಲ್ಲಿ ನಡೆದ ಎಲ್ಲ ವಿಚಾರಗಳನ್ನ ಸಕಲವು ಅನ್ನು ಆ ತಾಯಿಯು ಮಾರ್ಕಂಡೇಯನಿಗೆ ಧಾರೆ ಎರಿತಾಳೆ. ಅಂತಹ ಸಂದರ್ಭದಲ್ಲಿ ಇವರಿಗೆ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಮುಮುಕ್ಷು ವಿದ್ಯೆ, ಶಾಂಭವಿ ವಿದ್ಯೆ, ಶಿಂಶುಮಾರ ಚಕ್ರ, ಸೃಷ್ಟಿಯ ಎಲ್ಲ ರಹಸ್ಯಗಳನ್ನ ಆ ಮಾರ್ಕಂಡೇಯ ಮುನಿಗಳಿಗೆ ಆ ಜಗನ್ಮಾತೆಯು ತಿಳಿಸ್ತಾಳೆ. ಇದರ ಪ್ರಭಾವದಿಂದ ಮಾರ್ಕಂಡೇಯರು ಮುಂದೆ ಆ ದೇವಿ ಪುರಾಣ ಮತ್ತು ಚಂಡಿ ಪಾರಾಯಣ ಕ್ರಮವನ್ನ ಅವರು ಒಂದು ವಿಶಿಷ್ಟವಾಗಿ ಗ್ರಂಥವನ್ನ ರಚಿಸಿ ಅದನ್ನ ಸಮಾಜಕ್ಕೆ ಕೊಡ್ತಾರೆ, ಜಗತ್ತಿಗೆ ಕೊಡ್ತಾರೆ. ಹಾಗಾಗಿ ಇದರ ಪಠ್ಯ ಒಂದು ಆಚರಣ ಅಥವಾ ಒಂದು ಚಂಡಿ ಪಾರಾಯಣ ಅಥವಾ ಈ ತರ ಪಾರಾಯಣಗಳು ಶಿವ ಪಾರ್ವತಿಯರು ಆತನಿಗೆ ನಿತ್ಯ ಚಿರಂಜೀವಿಯಾಗಿ ಇರು, ಅದರ ಜೊತೆಗೆ ನೀನು ಸದಾ ಯುವಕನಾಗಿರು, ತೇಜಸ್ವಿ ಜೊತೆಗೆ ಪ್ರಸಿದ್ಧನಾಗಿ ವಿಶ್ವವಿಖ್ಯಾತಿಯಾಗಿ ಆಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನ ಲೋಕಕ್ಕೆ ಕೊಡುವನಾಗು, ಜೊತೆಗೆ ಇದನ್ನ ಹರಸಿ ಅವರು ಶಿವ ಪಾರ್ವತಿ ಅದೃಶ್ಯರಾಗ್ತಾರೆ. ಇದನ್ನ ನಾವು ಮಾರ್ಕಂಡೇಯ ಪುರಾಣದಲ್ಲಿ ಅಂದ್ರೆ ಮಾರ್ಕಂಡೇಯನ ಒಂದು ದಿವ್ಯಾತ್ಮವು ವಿಶ್ವದಲ್ಲಿ ಎಲ್ಲ ಕಡೆ ಸಂಚರಿಸ್ತಾ ಇದೆ. ಹಾಗಾಗಿ ಇಂತಹ ಒಂದು ಮಾರ್ಕಂಡೇಯ ಮುನಿಗಳು ಬರೆದಂತಹ ಚಂಡಿ ಪಾರಾಯಣ ಅಂತ ನಾವೇನ್ ಹೇಳ್ತೀವಿ, ಇಂತಹ ಒಂದು ಚಂಡಿ ಪಾರಾಯಣವನ್ನ ನಾವು ಓದೋದ್ರಿಂದ ನಮಗೆ ಶತ್ರು ಬಾಧೆ ನಿವಾರಣೆ ಆಗುತ್ತೆ, ರೋಗ ಬಾಧೆ ನಿವಾರಣೆ ಆಗುತ್ತೆ, ವಿವಾಹ ನಿಧಾನ ಆಗ್ತಾ ಇದ್ರೆ ಅಂದ್ರೆ ತಡೆ ಆಗ್ತಿದ್ರೆ ಅದು ನಿವಾರಣೆ ಆಗುತ್ತೆ, ಉದ್ಯೋಗದಲ್ಲಿ ಸಮಸ್ಯೆಗಳಿದ್ರೆ ಅದು ನಿವಾರಣೆ ಆಗುತ್ತೆ, ಅಪಮೃತ್ಯು ಇದ್ರೆ ಅಪಮೃತ್ಯು ನಿವಾರಣೆ ಆಗುತ್ತೆ. ಜೊತೆಗೆ ಯಾವುದೇ ಕಾರಣಕ್ಕೂ ದೇವಿ ಅಥವಾ ದೇವನು ಆಡಂಬರಕ್ಕೆ ಒಲಿಯೋದಿಲ್ಲ, ಅವರು ಪ್ರೀತಿ, ವಿಶ್ವಾಸ, ನಂಬಿಕೆ, ಭಕ್ತಿಗೆ ಮಾತ್ರ ಒಲಿತಾರೆ ಅಂತ. ಹಾಗಾಗಿ ಆ ಜಗನ್ಮಾತೆ ಚಂಡಿಕಾದೇವಿಯ ತೇಜಸ್ಸು ಪ್ರಪಂಚದಾದ್ಯಂತ ಎಲ್ಲ ಶ್ಲೋಕದಲ್ಲೂ ಅವರು ಮಾರ್ಕಂಡೇಯರ ಮುನಿಗಳು ಹೇಳ್ತಾರೆ. ಹಾಗಾಗಿ ನಾವು ಇಲ್ಲಿ ನೋಡ್ಬೇಕಾಗುತ್ತೆ, ಮನುಷ್ಯ ಬದುಕಿಗೆ ಒಂದು ಹಣೆಯ ಬರಹ ಪ್ರಮುಖವಾದದ್ದು, ಜೊತೆಗೆ ಮುಖ್ಯವಾದದ್ದು. ಇದು ಚೆನ್ನಾಗಿದ್ರೇನೆ ನಮ್ಮ ಜೀವನದಲ್ಲಿ ಉತ್ತಮ ಫಲ, ಇದು ಕೆಟ್ರೆ ಅಧೋಗತಿ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಅನುಭವಿಸುತ್ತಿರುವ ಎಲ್ಲ ಇವತ್ತಿನ ದಿನದ ಒಂದು ಕರ್ಮಗಳಿಗೆ ಪೂರ್ವ ಜನ್ಮದಲ್ಲಿ ನಾವು ಮಾಡಿರುವಂತಹ ಎಷ್ಟೋ ಕರ್ಮಗಳೇ ನಮಗೆ ಕಾರಣ ಅಂತ ಈ ಅಭಿಪ್ರಾಯವನ್ನ ನಾವು ಎಲ್ಲರೂ ಒಪ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರ್ಲಿ, ಸಂಕಷ್ಟಗಳು ಬರ್ಲಿ, ನೋವು ಬರ್ಲಿ, ಅದೆಲ್ಲದಕ್ಕೂ ನಾವು ಏನು ಪ್ರತಿಯೊಂದು ಮಂತ್ರಗಳು, ಶ್ಲೋಕಗಳಿಂದ, ಹಾಗೆ ಚಂಡಿ ಪಾರಾಯಣ ಅಥವಾ ಚಂಡಿ ಹೋಮಗಳು ಅಥವಾ ದೇವಿಯ ಸಪ್ತಸತಿ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ, ಲಲಿತ ಸಹಸ್ರನಾಮ ಪಾರಾಯಣ, ಯಾಕಂದ್ರೆ ಇವೆಲ್ಲವನ್ನು ನಾವು ಪಾರಾಯಣವನ್ನ ಮಾಡೋದ್ರಿಂದ ಖಂಡಿತ ನಮಗೆ ಹೆಚ್ಚಿನ ಲಾಭವೇ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆ ಅವರವರ ಪಾಪಕರ್ಮಗಳಿಗೆ ತಕ್ಕಂತೆ ಹುಟ್ಟಿ ಫಲಾಫಲಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ. ಹೀಗಿರುವಾಗ ಎಷ್ಟೋ 1 ಲಕ್ಷ ಶ್ಲೋಕಗಳ ಪಾರಾಯಣ ಅಥವಾ 750 ಶ್ಲೋಕಕ್ಕೆ ನಾವು ತಂದೆ ನಿಲ್ಲಿಸಿರುವಂಥದ್ದು ಪುರಾಣಗಳಲ್ಲಿ ಇದೆ. ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ನಾವು ಒಂದು ಸಂಕ್ರಮಣ ಕಾಲಗಳಲ್ಲಿ ಅಥವಾ ಹಬ್ಬಗಳಲ್ಲಿ ಅಥವಾ ಇಂತಹ ಒಂದು ಪರ್ವದಿನಗಳಲ್ಲಿ ನಾವು ಹೆಚ್ಚಿನ ರೀತಿಯಾಗಿ ಒಂದು ಪಾರಾಯಣವನ್ನ ಮಾಡೋದ್ರಿಂದ ನಮಗೆ ಆರೋಗ್ಯ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಭಾಗ್ಯ ಸಿಗುತ್ತೆ, ಕೀರ್ತಿ ಸಿಗುತ್ತೆ. ಜೊತೆಗೆ ನಮ್ಮೆಲ್ಲ ಸರ್ವ ಕಷ್ಟಗಳಿಂದ ಹೊರಗಡೆ ಬರಬೇಕು ಅಂತಂದಾಗ ನಮಗೆ ಆ ಮಾರ್ಕಂಡೇಯ ಮುನಿಗಳು ಕೊಟ್ಟಿರುವಂಥದ್ದು ಚಂಡಿ ಪಾರಾಯಣ. ಈ ಚಂಡಿ ಪಾರಾಯಣವನ್ನ ಮಾಡೋದ್ರಿಂದ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲೂ ಹೆಚ್ಚಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಅಭಿಚಾರ ದೋಷಗಳು ಆಗಿದ್ರೆ ಅಥವಾ ಅಪಮೃತ್ಯುಗಳಾಗ್ತಾ ಇದ್ರೆ ಅಥವಾ ಯಾವುದೋ ಮಾಂತ್ರಿಕ ಬಾಧೆಗಳು ಆಗ್ತಿದ್ರೆ ಅದರ ಜೊತೆಗೆ ನಾವು ದೈವಿಕ ರಹಸ್ಯವನ್ನ ಕಲಿಬೇಕು ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಧ್ಯಯನವನ್ನ ಮಾಡಬೇಕು, ಗುಪ್ತವಾಗಿರುವಂತಹ ವಿದ್ಯೆಗಳನ್ನ ಕಲಿತು ಸಮಾಜಕ್ಕೆ ಒಳಿತನ್ನು ಕೊಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲೂ ಸಮೇತ ನಾವು ಗುರುಮುಖೇನವಾಗಿ ಚಂಡಿ ಪಾರಾಯಣದ ದೀಕ್ಷೆಯನ್ನು ಸಮೇತ ತಗೋಬಹುದು. ಹಾಗೆ ಇವತ್ತಿನ ದಿನಗಳಲ್ಲಿ ಇಂತಹ ಒಂದು ಜಗನ್ಮಾತೆಯ ಒಂದು ಏನು ವರ್ಣಿಸುವುದು ಅನ್ನೋದಕ್ಕಿಂತ ಮಾರ್ಕಂಡೇಯ ಮುನಿಗಳು ನಮಗೆ ಕೊಟ್ಟಿರುವಂತಹ ಈ ಚಂಡಿ ಪಾರಾಯಣದ ಯಾರಿಗಾದ್ರೂ ದೀಕ್ಷೆ ಬೇಕಿದ್ದಂತಹ ಸಂದರ್ಭದಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ. ಹಾಗಾಗಿ ಯಾವುದೇ ಜಾತಕಗಳನ್ನು ನಾವು ಅನಲೈಸ್ ಮಾಡ್ಬೇಕಂದ್ರೆ ನಾವು ನೋಡ್ಬೇಕಾದಾಗ ಆ ವ್ಯಕ್ತಿಗೆ ದೈವ ಬಲ ಇದೆಯಾ, ಗುರುದೃಷ್ಟಿ ಇದೆಯಾ, ಅಥವಾ ಬೇರೆ ಯಾವುದಾದ್ರೂ ಯೋಗಗಳಿದ್ದಂತಹ ಸಂದರ್ಭದಲ್ಲಿ ನಮ್ಮ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೇನೇ ನಮ್ಮ ಜಾತಕದಲ್ಲಿ ಯಾವುದೇ ದೋಷ ಇದ್ರೂ ಅಂತಹ ದೋಷವನ್ನ ನಾವು ಯೋಗವಾಗಿ ಪರಿವರ್ತನೆಯನ್ನ ಮಾಡ್ಕೋಬಹುದು ಅಂತ ಹೇಳೋದಕ್ಕೆ ಆ ಮಾರ್ಕಂಡೇಯ ಮುನಿಗಳೇ ಸಾಕ್ಷಿ ಅಂತ ಹೇಳ್ತೀನಿ. ಯಾಕಂದ್ರೆ ಶಿವನ ಅಂಶದಲ್ಲಿ ಹುಟ್ಟಿದ್ರು ಅಥವಾ ಶಿವನ ತಪಸ್ಸಿನಿಂದ ಅವರು ಪಡೆದ್ರು ಅವರಿಗೆ ಅಪಮೃತ್ಯು ಅಂದ್ರೆ ಏನು ಅಂದ್ರೆ ಅಂದ್ರೆ ಆಯಸ್ಸು ಕಮ್ಮಿ ಇದ್ರೂ ಅಂತಹ ಮುನಿಗಳು ಇಂತಹ ಒಂದು ಗ್ರಂಥವನ್ನ ರಚಿಸಿ ಪ್ರಪಂಚಕ್ಕೆ ವಿಶ್ವವಿಖ್ಯಾತಿಯಾದ್ರು. ಹಾಗೇನೇನೆ ಅವರು ಅವತ್ತಿನ ದಿನ ಅವರ ತಂದೆ ತಾಯಂದಿರು ಅವರು ಏನು ಆಯಸ್ಸು ಕಮ್ಮಿ ಇರೋದ್ರ ಕಾರಣದಿಂದ ಅಷ್ಟು ಮೊರೆ ಹೋದ್ರು. ಆದರೆ ಆಯಸ್ಸು ಕಮ್ಮಿ ಇದ್ರೂನು ಅಂತ ಹೇಳೋಕ್ಕಿಂತ ಅವರು ಮಾಡಿರುವಂತಹ ಕೆಲಸಗಳನ್ನ ನಾವು ನೆನೆಸ್ಕೋಬೇಕಾಗುತ್ತೆ. ಹಾಗಾಗಿ ಇಂತಹ ಒಂದು ಮಾರ್ಕಂಡೇಯ ಮುನಿಗಳ ತಪಸ್ಸಾಗಿರ್ಬೋದು, ಇದು ನರಸಿಂಹ ಪುರಾಣದಲ್ಲಿ ಒಂಥರ ಇದೆ, ಹಾಗೆ ಭಾಗವತದಲ್ಲೂ ಅಧ್ಯಯನ ಇದೆ. ಹಾಗಾಗಿ ಇಂತಹ ಒಂದು ವಿಚಾರವನ್ನ ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಸತೀಶ್ ಅಂತ ಯಾರಿದ್ದಾರೆ ಬೆಂಗಳೂರಿನವರು, ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ದಿದ್ರೆ ನಾ ಹೇಳ್ತಿದ್ನ ಇಲ್ವೋ ಗೊತ್ತಿಲ್ಲ, ಯಾವತ್ತೂ ಅನ್ಕೋತಾ ಇದ್ದೆ ಯಾಕೆ ಚಂಡಿಪಾರಾಯಣವನ್ನ ಮಾರ್ಕಂಡೇಯ ಋಷಿಗಳೇ ಮಾಡಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಂತಹ ಒಂದು ಮೋಸ್ಟ್ಲಿ ಇವತ್ತು ನನಗೆ ಅದ್ರದ್ದು ಹೇಳಬೇಕು ಅನ್ನೋ ಪುಣ್ಯ ನನಗೂ ಇತ್ತು ಅಂತ ಅನ್ಸುತ್ತೆ. ಹಾಗಾಗಿ ನಮಗೆ ಯಾವುದೇ ಒಂದು ಲಭ್ಯವಾಗಬೇಕು ಅಂತಿದ್ರೆ ನಮಗೆ ಪೂರ್ವಜನ್ಮದ ಪುಣ್ಯನೂ ಇರಬೇಕು ಅಂತ ಹೇಳ್ತೀನಿ. ಹಾಗೇನೇನೆ ಮತ್ತೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಡಿಯೋನ ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಹಬ್ಬವನ್ನು ಆಚರಿಸಿ ಒಳ್ಳೆಯದನ್ನೇ ಮಾತಾಡುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದ ಕಡೆಯಿಂದ ತಮ್ಮೆಲ್ಲರಿಗೂ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.